ರೆಕಾರ್ಡ್ ಮಾಡ್ತಾರೆ ಬಿಡ್ತಾರೆ, ಪಬ್ಲಿಷ್ ಮಾಡಬೇಕಾ ಬೇಡ ಯೋಚನೆ. ಅಷ್ಟೊಂದು ಕಲ್ಲುಗಳು ಎಲ್ಲಿಂದ ಬರುತ್ತೆ? ಪೆಟ್ರೋಲ್ ಬಾಂಬ್ ಎಲ್ಲಿಂದ ಬಂತು? ನಾವು ಸಾವಿರಾರು ಗಣಪತಿ ಬಿಟ್ಟು ಬಂದಿರುವಂಥವ್ರು ಅಂತ ಹೇಳಿದಂಥ ಅಧಿಕಾರಿಗಳು ಶಿವಮೊಗ್ಗದಲ್ಲಿ ಇದ್ರು. ಇದೇನ್ ಮಹಾ ಅಂತೇಳಿ ಯೋಚನೆ ಮಾಡಿದ್ರು. ಹೋಗ್ಬೇಕಾದ್ರೆ ಕೈ ಮುಗಿದು ಹೋದ್ರು.
ಮೊದಲನೇದಾಗಿ ಹೇಳಿ ಸರ್, ಶಿವಮೊಗ್ಗದವ್ರಿಗೆ ಗಣೇಶೋತ್ಸವ ಅಂತಂದ್ರೆ ಪರ್ಸನಲಿ ಇಲ್ಲಿನ ಜನರ ಮಿಡಿತ ಏನು ಅಂತ ಹೇಳ್ತೀರಾ ಶಾಸಕರಾಗಿ?
ದೇಶದ ಕಾರ್ಯ ಅಂತೇಳಿ ಅನ್ಸುತ್ತೆ ನಮಗೆ. ಯಾಕೆ ಅಂತ ಹೇಳಿದ್ರೆ ದೇಶ ನೆನಪು ಮಾಡ್ಕೊಳ್ಳುವಂಥ ಒಂದು ಸಂದರ್ಭ ಅದು.
ಹಾ ಹಾ
ಸ್ವಾತಂತ್ರ್ಯ ವೀರ ಸಾವರ್ಕರ್ ಶಿವಮೊಗ್ಗ ನಗರಕ್ಕೆ ಬಂದಿದ್ರು. ಅವರ ಆದೇಶದ ತಕ್ಕಂತೆ ಇಲ್ಲಿದ್ದಂಥ ಹಿರಿಯರು ಈ ಸಂಘಟನೆ ಪ್ರಾರಂಭ ಮಾಡಿದ್ರು. ಅದ್ರ ಪರಿಣಾಮ ಇಲ್ಲಿ ಹಿಂದೂ ಮಹಾಸಭಾ ಪ್ರಾರಂಭ ಆಗಿದ್ದು. ಹಿಂದೂ ಮಹಾಸಭಾ ಯಾವತ್ತು ಪೊಲಿಟಿಕಲ್ ಇದಾಗಿತ್ತು, ಇದು ಅಂಗಸಂಸ್ಥೆಯಾಗಿ ಹಿಂದೂ ಸಂಘಟನಾ ಮಂಡಳಿ ಗಣಪತಿಗೋಸ್ಕರ ಯೋಚನೆ ಮಾಡಿ ಮುಂದಕ್ಕೆ ಹೋದಂಥ ಸಂಗತಿ.
ಹ್ಮ್ ಹ್ಮ್
ಹಾಗಾಗಿ ಇದಕ್ಕೋಸ್ಕರ ಬಹಳಷ್ಟು ಜನ ಹಿರಿಯರು ಇದಕ್ಕೋಸ್ಕರ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರೆಲ್ಲ ನೆನಪಾಗ್ತಾರೆ, ದೇಶ ನೆನಪಾಗತ್ತೆ, ಉತ್ಸಾಹ ಜಾಸ್ತಿ ಆಗತ್ತೆ. ಯುವಕರು ಸಿಕ್ಕಾಪಟ್ಟೆ ಇದ್ರ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಅನೌನ್ಸ್ಮೆಂಟ್ ಮಾಡಲ್ಲ, ಅಡ್ವರ್ಟೈಸ್ಮೆಂಟ್ ಮಾಡಲ್ಲ.
ಏನಂತ
ಅನಂತರ ಚತುರ್ದಶಿ ಇಂಥ ದಿವಸ ಅಂತೇಳಿ ನಾವು ಹೇಳಲ್ಲ.
ಹಾ
ಜನ ಅವತ್ತು ಗಣಪತಿ ಬಿಡೋದು ಅಂತೇಳಿ ತೀರ್ಮಾನ ಮಾಡಿ ಬರ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಹಿರಿಯರ ಪುಣ್ಯ, ಹಿರಿಯರ ಪರಿಶ್ರಮ, ಅವ್ರು ಮಾಡಿದಂಥ ಕಾರ್ಯ.
ಹಾ ಹಾ
ಆ ಕಾರಣಕ್ಕೋಸ್ಕರ ನಾವೇನು ಪಾಂಪ್ಲೆಟ್ ಮಾಡಿ ಹಂಚ್ಕೊಂತ ಹೋಗಲ್ಲ, ಬರಬೇಕು ಬರಬೇಕು ಅಂತೇಳಿ. ಹನ್ನೊಂದನೇ ತಾರೀಕು ಜನ ಏನು ಕೇಳ್ತಾರೆ ಅಂದ್ರೆ ಗಣಪತಿ ಯಾವತ್ತು ಬಿಡ್ತೀರಿ ಕೇಳ್ತಾರೆ. ಕೆಲವು ಸರಿ ಯಾವತ್ತು ಬಿಡ್ತೀರಿ, ಯಾವತ್ತು ಬಿಡ್ತೀರಿ ಡೇಟು ಕೆಲವ್ರು ಕೇಳ್ತಾರೆ. ಕೆಲವರು ಅವತ್ತಿನ ಸೀದಾ ಬರ್ತಾರೆ, ಲಕ್ಷಾಂತರ ಜನ ಬರ್ತಾರೆ, ಇಡೀ ಜಿಲ್ಲೆಯಿಂದ ಜನ ಬರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಈ ಉತ್ಸಾಹ ಯಾಕೆ ಅಂತ ಹೇಳಿದ್ರೆ ಇದು ದೇಶದ ಕಾರ್ಯ, ಇದು ನನ್ನ ಕಾರ್ಯ ಅನ್ನೋ ಕಾರಣಕ್ಕೋಸ್ಕರ ಬರ್ತಾರೆ. ಮತ್ತು ಇದಕ್ಕೊಂದು ಇತಿಹಾಸ ಇದೆ. ಇತಿಹಾಸ ಇದೆಯಲ್ಲ, ಅದು ಬಹಳ ಪ್ರಮುಖವಾದ, ನಾವು ಗಮನಿಸಬೇಕಾಗಿರೋದು. ಎಂಬತ್ತು ವರ್ಷ ಆಯಿತು ಗಣಪತಿ ಪ್ರಾರಂಭ ಆಗಿ. ಈ ಎಂಬತ್ತು ವರ್ಷದ ಸಂದರ್ಭದೊಳಗಡೆ ಇನ್ನೂ ಇದು ಉತ್ಸಾಹಕ್ಕೆ ಕುಗ್ಗಿಲ್ಲ ಯಾಕೆ ಅಂತ ಹೇಳಿದ್ರೆ ಇದೊಂದು ವೈಚಾರಿಕತೆ ನೆಲೆಗಟ್ಟಿರುವಂಥ ಶಿವಮೊಗ್ಗ ಜಿಲ್ಲೆ ಇದು.
ಹ್ಮ್ ಹ್ಮ್
ಆ ವಿಚಾರಕ್ಕೆ ಶಕ್ತಿ ಕೊಡುವಂಥ ಕೆಲಸನ ಲಾಗಾಯಿತು ಅವತ್ತು ಹಿರಿಯರು ಮಾಡಿದ್ರು, ನಂತರದಲ್ಲಿ ಅವತ್ತಿನ ಯುವಕರು ಮುಂದುವರ್ಸ್ಕೊಂಡು ಹೋದ್ರು, ಇವತ್ತಿನ ಯುವಕರು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸಮಾಜವಾದಿ ನೆಲ ಶಿವಮೊಗ್ಗ. ಆದರೆ ಇದು ಹಿಂದುತ್ವದ ನೆಲವಾಗಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರಣಕ್ಕೆ ಸಾಕಷ್ಟು ಸಂಗತಿಗಳು ಇದರೊಳಗಡೆ ಅಡಕಾಗಿದೆ. ಹಾಗಾಗಿ ಇದು ಹಿಂದುತ್ವದ ಜಿಲ್ಲೆಯಾಗಿ ಹೊರಗಡೆ ಬಂದಿರೋದು. ಸಮಾಜವಾದಿ ನೆಲ ಇವತ್ತು ಹಿಂದುತ್ವದ ನೆಲಗಟ್ಟಾಗಿ ಇವತ್ತಿನ ಮೇಲಕ್ಕೆ ನಿಂತ್ಕೊಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರ್ಯ ವೈಚಾರಿಕತೆ ನೆಲಗಟ್ಟೆ ಕಾರಣ.
ವಿಶೇಷವಾಗಿ ಸರ್ ನಿಮ್ಮ ಪಾತ್ರ ಏನು ಸರ್ ಇದರಲ್ಲಿ?
ನಮ್ಮ ಪಾತ್ರ ಕಾರ್ಯಕರ್ತನಾಗಿ ಒಬ್ಬ ಹಿಂದೂ ಆಗಿ ಏನೆಲ್ಲ ಮಾಡಬೇಕು ಆ ಕೆಲಸವನ್ನು ನಾವು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಅದು ನಮ್ಮ ಮೂಲಭೂತವಾದಂಥ ಒಂದು ಜವಾಬ್ದಾರಿ.
ಜಿಲ್ಲಾಡಳಿತ ಇದಕ್ಕೆ ಎಷ್ಟು?
ಜಿಲ್ಲಾಡಳಿತಕ್ಕೆ ವಿಶೇಷವಾದಂಥ ಪ್ರಯತ್ನವನ್ನು ಮಾಡ್ತಾ ಇದೆ.
ಹ್ಮ್ ಹ್ಮ್
ಜಿಲ್ಲಾ ರಕ್ಷಣಾಧಿಕಾರಿಗಳು, ಜಿಲ್ಲಾ ಆಡಳಿತ, ರಾಜ್ಯ ಸರ್ಕಾರ.
ಹ್ಮ್ ಹ್ಮ್
ಯಾಕಂದರೆ ಇದೊಂದು ಲಕ್ಷಾಂತರ ಜನ ಸೇರುವಂಥ ಜಾಗ, ಸಂದರ್ಭಗಳು ಎಲ್ಲೂ ಅನಾಹುತಗಳು ಆಗಬಾರ್ದು ಅಂತೇಳಿ ಅತ್ಯಂತ ಎಚ್ಚರಿಕೆ ವಹಿಸುವಂಥ ಕೆಲಸವನ್ನು ಮಾಡ್ತಾನೆ ಇದ್ದಾರೆ, ನಿರಂತರ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್
ಒಂದು ಗಣಪತಿಯ ಉತ್ಸವಕ್ಕೆ ಲಕ್ಷಾಂತರ ಜನ ಜನ ಸೇರುವಂಥ ಇತಿಹಾಸ ಎಲ್ಲಾರು ಇದ್ರೆ ಅದು ಶಿವಮೊಗ್ಗ ಅಂತ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಸೇರ್ತಾರೆ ಬೇರೆ ಬೇರೆ ಕಡೆಗಳಲ್ಲಿ ಹತ್ತಾರು ಸಾವಿರ ಜನ ಸೇರ್ತಾರೆ, ನಾನು ಸೇರೋದಿಲ್ಲ ಅಂತ ಹೇಳೋದಿಲ್ಲ. ಆದರೆ ನಾವು ಸಾವಿರಾರು ಗಣಪತಿ ಬಿಟ್ಟು ಬಂದಿರುವಂಥವ್ರು ಅಂತ ಹೇಳಿದಂಥ ಅಧಿಕಾರಿಗಳು ಶಿವಮೊಗ್ಗದಲ್ಲಿ ಇದ್ರು.
ಹ್ಮ್ ಹ್ಮ್
ಇದೇನು ಮಹಾ ಅಂತೇಳಿ ಯೋಚನೆ ಮಾಡಿದ್ರು. ಹೋಗ್ಬೇಕಾದ್ರೆ ಕೈ ಮುಗಿದು, ನಾನು ಸಾವಿರಾರು ಗಣಪತಿ ಬಿಟ್ಟಾಗ ನಾನು ಜೊತೆಗಿದ್ದೀನಿ, ಆದ್ರೆ ಒಂದು ಗಣಪತಿ ಬಿಟ್ಟಿದಾಗ ಲಕ್ಷಾಂತರ ಜನ ಇರುವಂಥ ಸಂದರ್ಭ ನಾನು ನೋಡಿದ್ದಿದೆ ಮೊದಲು ಅಂತೇಳಿ ಕೈ ಮುಗಿದು ಹೋದ್ರು.
ಹಾ
ನಮಗೆಲ್ಲ ದೇವರಿಗೆ.
ಈ ಒಂದು ಉತ್ಸವನ ಮರೆಯಕ್ಕಾಗಲ್ಲ ಈ ವರ್ಷ ಅಂತ ಅನ್ನೋದಾದ್ರೆ ಅದು ಯಾವ ವರ್ಷ?
ಒಂದು ನೋವಿನ ಸಂಗತಿ ನಮಗೆ ಮಧ್ಯದಲ್ಲಿ ಇದ್ದೇ ಇದೆ.
ಹಾ
ಏಳು ವರ್ಷಗಳ ಕಾಲ ಈ ಒಂದು ಗಣೇಶೋತ್ಸವವನ್ನು ನಿಲ್ಲಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು ಈ ಸಮಾಜದಲ್ಲಿ.
ಹ್ಮ್ ಹ್ಮ್
ಬಹಳ ವಿಪರೀತಕ್ಕೆ ಹೊರಟೋಗುವಂಥ ಸ್ಥಿತಿ ನಿರ್ಮಾಣ ಆಯಿತು.
ಯಾಕೆ ಯಾವ ಕಾರಣಕ್ಕೆ?
ಯಾವುದನ್ನು ಸಹಿಸ್ಕೊಳಕ್ಕಾಗದೇ ಇರೋಂಥ ವ್ಯಕ್ತಿಗಳು ಗಣಪತಿ ಮೇಲೆ ಕಲ್ಲು ತೂರಾಟ, ಗಣಪತಿ ಮೇಲೆ ಚಪ್ಪಲಿ ತೂರಾಟ, ಇದೆಲ್ಲದು ನಿರಂತರ ನಡ್ಕೊಂಡು ಬಂದ್ಬಿಡ್ತು.
ಹಾ ಹ್ಮ್ ಹ್ಮ್
ಅದ್ರ ಪರಿಣಾಮ ವಿಪರೀತಕ್ಕೆ ಹೋಗಿತ್ತು. ಹೇಗಾದ್ರೂ ಮಾಡೋದು ಸಣ್ಣ ಆಪರೇಷನ್ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಸ ಹಿಂದೂ ಸಮಾಜದ ಪ್ರಮುಖರ ಜೊತೆಗೆ ಮಾತುಕತೆಗಳನ್ನು ಮಾಡಿ ನಾವೆಲ್ಲ ಒಟ್ಟು ಕೂತ್ಕೊಂಡು ಯೋಚನೆ ಮಾಡಿದಂಥ ಪರಿಣಾಮ ಒಂದು ವರ್ಷ ಅದಕ್ಕೊಂದು ಸಣ್ಣ ಆಪರೇಷನ್ ಮಾಡೋಣ, ಒಂದು ವರ್ಷ ನಿಲ್ಲಿಸ್ಬೇಡ, ಮೆರವಣಿಗೆ ಬೇಡ, ಸ್ವಲ್ಪ ತಹಬಂದಿಗೆ ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಯೋಚನೆನ ಮಾಡ್ತು.
ಹ್ಮ್ ಹ್ಮ್
ಒಂದು ವರ್ಷ ನಿಲ್ಲಿಸೋಣ ಅಂತ ಆಗಿದ್ದು ಏಳು ವರ್ಷಗಳ ಕಾಲ ನಿಲ್ಲಿಸ್ಕೊಂಡು ಹೋದ್ವಿ.
ತೊಂಬತ್ತಾರರಿಂದ ಎರಡ್ ಸಾವಿರದ ಮೂರು.
ತೊಂಬತ್ತಾರರಿಂದ ಎರಡು ಸಾವಿರದ ಮೂರವರೆಗೂ ನಿಲ್ಲಿಸ್ತೀವಿ.
ಹ್ಮ್ ಹ್ಮ್
ಆಮೇಲೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್
ಶುರು ಮಾಡಬೇಕಾದ್ರೆ ಅದಕ್ಕೆ ಪ್ರತಿರೋಧಗಳು ವ್ಯಕ್ತ ಆಯಿತು. ಬೇಕಾ, ಯಾಕೆ ಬೇಕು? ಸರ್ಕಾರ ಅದಕ್ಕೆ ಬ್ಯಾನ್ ಮಾಡ್ತು, ಪರ್ಮಿಷನ್ ಇಲ್ಲ, ಮೆರವಣಿಗೆಗೆ ಪರ್ಮಿಷನ್ ಕೊಡಲ್ಲ.
ಹ್ಮ್ ಹಾ
ಕಾಗೋಡು ತಿಮ್ಮಪ್ಪನವರು ಅವತ್ತಿನ ದಿವಸ ಹಿರಿಯ ಮಂತ್ರಿಗಳು, ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ಸಚಿವರು, ಅವ್ರ ಜೊತೆಗೆ ತುಂಬ ಸರಿ ಮಾತುಕತೆಗಳಾಯ್ತು.
ಹಾ ಹ್ಮ್ ಹ್ಮ್
ಆಯಿತು, ಪರ್ಮಿಷನ್ ಮಾಡಿ ಅಂತ ಹೇಳಿದಂತ ಹೇಳಿದ ಮೇಲೂ ಕೂಡ ಪೊಲೀಸ್ ಅಧಿಕಾರಿಗಳು ಬೇರೆ ಥರ ಆಯಿತು. ಕೊನೆಗೆ ಕೊಟ್ಟರು.
ಹ್ಮ್
ಎರಡು ಒಂದು ತಿಂಗಳುಗಳ ಕಾಲ ಜಾಸ್ತಿ ಇಟ್ಟಂಥ ದಿನನೇ ಇದೆ.
ಹ್ಮ್
ತುರ್ತು ಪರಿಸ್ಥಿತಿಯಲ್ಲಿ ಗಣಪತಿ ಇಡ್ಲಿಕ್ಕೆ ಅವಕಾಶ ಕೊಡದೇ ಇರುವಂಥ ಸಂದರ್ಭ ನಮ್ಮ ಜೀವನದಲ್ಲಿ ನೆನಪಿರುವಂಥದ್ದು.
ಹ್ಮ್ ಹ್ಮ್
ಗಣಪತಿ ಇಡೋಕ್ಕೆ ಅವಕಾಶ ಕೊಡಲಿಲ್ಲ, ಅದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗನ ಕಾರಣಕ್ಕೋಸ್ಕರ. ನಾವು ಹೇಳಿದ್ರೆ ಇದು ಹಿಂದೂಗಳ ಜಾಗ, ಇದು ಸರ್ಕಾರದ ಆಸ್ತಿ ಅಲ್ಲ, ಇದು ಹಿಂದೂಗಳ ಆಸ್ತಿ ಇದು, ನಾವು ಅಲ್ಲೇ ಇಡಬೇಕು ಅಂತ ತೀರ್ಮಾನ, ಅವಕಾಶ ಕೊಡಲಿಲ್ಲ. ಕೋಟೆ ಪೊಲೀಸ್ ಎದುರುಗಡೆ ಸರ್ ಸುಬ್ಬಣ್ಣವ್ರ ಕಾಂಪೌಂಡ್ನಲ್ಲಿ ಇಲ್ಲಿ ಹೋದರೆ ಎಡಗಡೆ ಕಾಣುತ್ತೆ ನಿಮಗೆ, ಈಗ ಅಲ್ಲಿ ಮನೆಗಳಾಗಿದೆ, ಅದು ಓಪನ್ ಫೀಲ್ಡ್, ಅಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡ್ತು.
ಹ್ಮ್ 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 ಹ್ಮ್
ವಿದ್ಯಾ ಗಣಪತಿ ಇಡೋ ಜಾಗ ಇದೆ, ಅಲ್ಲಿ ಗಣಪತಿ ಇಡೋ ಪ್ರತಿಷ್ಠಾಪನೆ ಮಾಡುವಂಥ ಅವಕಾಶಗಳು ಸಿಕ್ತು.
ಹ್ಮ್ ಹ್ಮ್
ಕುಂಬಾರ ಮನೆಯಲ್ಲೇ ಪೂಜೆ ಮಾಡುವಂಥ ಸ್ಥಿತಿ, ಯಾರು ಗಣಪತಿ ಮಾಡಿದ್ರು ಅಲ್ಲೇ ಪೂಜೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಯಿತು ನಮಗೆ. ಗಣಪತಿ ಎತ್ತಲಿಕ್ಕೆ ಅವಕಾಶ ಆಗಲಿಲ್ಲ. ಹೀಗೆ ಈ ಥರದ ದಿನಗಳಿದೆಯಲ್ಲ, ತುಂಬ ಇವತ್ತು ನಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳುತ್ತೆ. ಅದು ನಮ್ಮ ನೆನಪಿನ ದಿನಗಳು.
ಓಕೆ ಸರ್. ಸರ್, ಕಡೆಯದಾಗಿ ಇವತ್ತಿನ ಯುವ ಜನತೆಗೆ ನಿಮ್ಮ ಕಡೆಯಿಂದ ಒಂದು ಸಂದೇಶ ಕೊಡೋದಾಗಿದ್ರೆ ಏನ್ ಹೇಳ್ತೀರಾ ಸರ್?
ಹಿಂದುತ್ವ ಉಳಿಸ್ಬೇಕು. ಇವತ್ತು ಹಿಂದೂ ಉಳಿದ್ರೆ ಹಿಂದೂ ರಾಷ್ಟ್ರ ಉಳಿಯುತ್ತೆ. ಹಿಂದೂಗಳಿರೋದು ಒಂದೇ ರಾಷ್ಟ್ರ, ಅದು ಹಿಂದೂ ರಾಷ್ಟ್ರ. ಅದು ಉಳಿಸ್ಕೊಳ್ಳೋಕೆ ಏನು ಬೇಕು, ಎಲ್ಲ ಸಂಘಟನೆ ನಾವು ಮಾಡಬೇಕಾಗತ್ತೆ. ಏನೇ ಬೆಲೆ ತತ್ತದ ಅದು ಉಳಿಸ್ಕೋಬೇಕಾಗತ್ತೆ. ಈ ದಿಕ್ಕಲ್ಲಿ ಆಲೋಚನೆ ಮಾಡುವಂಥದ್ದು ಅವಶ್ಯಕತೆ ಇದೆ.
ಮೊನ್ನೆ ನಡೆದಂಥ ಬಾಂಗ್ಲಾದ ಪರಿಸ್ಥಿತಿಗಳನ್ನು ನೋಡಿದ್ರೆ ಭಯ ಆಗತ್ತೆ.
ಹ್ಮ್ ಹ್ಮ್
ಆ ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಅಲ್ಲಿ. ಅಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರು, ಅವ್ರ ಪರಿಸ್ಥಿತಿ ಇವತ್ತು ಚಿಂತಾಜನಕ. ಸೊ ಎಲ್ಲಿ ಅಲ್ಪಸಂಖ್ಯಾತರು, ನಮ್ಮ ದೇಶದಲ್ಲಿ ಮಾತ್ರ ಅಲ್ಪಸಂಖ್ಯಾತರು ಅನ್ಸ್ಕೊಂಡ್ರು ಚೆನ್ನಾಗಿದ್ದಾರೆ ಬಿಟ್ರೆ ಬೇರೆ ಕಡೆಗಳ ಹಿಂದೂಗಳೆಲ್ಲ ಅಲ್ಪಸಂಖ್ಯಾತರು, ಅವ್ರ ಜೀವನ ದುಸ್ತರ ಆಗಿದೆ. ಆ ಕಾರಣಕ್ಕೋಸ್ಕರ ಯಾವುದೇ ರಾಷ್ಟ್ರದ ಹಿಂದೂಗಳು ಇಲ್ಲಿ ಬಂದಾಗ ಈ ಹಿಂದೂ ರಾಷ್ಟ್ರಕ್ಕೆ ಹಿಂದೂ ರಾಷ್ಟ್ರದ ಉಳಿಲುವಂಥ ವ್ಯವಸ್ಥೆ ಮಾಡಿಕೊಡುವಂಥ ಎಲ್ಲ ರೀತಿಯ ವ್ಯವಸ್ಥೆಗಳು ನಾವು ಮಾಡಬೇಕಾಗತ್ತೆ, ನಮ್ಮ ಜವಾಬ್ದಾರಿ. ಹಾಗಾಗಿ ಹಿಂದೂಗಳಿಗಿರೋದು ಇದೊಂದು ಏಕೈಕ ರಾಷ್ಟ್ರ, ಇದನ್ನು ಉಳಿಸ್ಕೊಳ್ಳೋಂಥ ಕೆಲಸವನ್ನ ನಾವು ಮಾಡಬೇಕು. ಸ್ವಾತಂತ್ರ್ಯಕ್ಕೋಸ್ಕರ ಶುರು ಆದಂಥ ಗಣೇಶೋತ್ಸವ ಇದನ್ನ ನೆನ್ಪಿಟ್ಕೊಂಡು ಸಿಕ್ಕಿರುವಂಥ ಸ್ವಾತಂತ್ರ್ಯ, ಬಲಿದಾನದ ಮೂಲಕ ಸಿಕ್ಕಂಥ ಸ್ವಾತಂತ್ರ್ಯ, ಅನೇಕ ರಾಷ್ಟ್ರ ಭಕ್ತರು ಇದಕ್ಕೋಸ್ಕರ ಬಲಿದಾನ ಮಾಡಿದ್ದಾರೆ. ಇವತ್ತಿನ ದಿವಸ ಗೌರವ ಸಮರ್ಪಣೆ ಆಗ್ಬೇಕು ಅಂತ ಹೇಳಿದ್ರೆ ಈ ಹಿಂದೂ ರಾಷ್ಟ್ರಕ್ಕೋಸ್ಕರ ಕೆಲಸವನ್ನು ಮಾಡಿ, ಇದರ ಉಳಿವಿಗೋಸ್ಕರ ಕೆಲಸ ಮಾಡಿ ಅಂತ ನಾನು ವಿನಂತಿ ಮಾಡ್ತೇನೆ.
ಓಕೆ ಸರ್ ಸರ್ ಸದ್ಯದ ಪರಿಸ್ಥಿತಿ ನೋಡಿದ್ರೆ ನಾಗಮಂಗಲದ ಗಲಾಟೆ ತಮ್ಮೆಲ್ಲರಿಗೂ ಗೊತ್ತು ಗಣೇಶ್.
ಅಲ್ಲೇನು ನೋಡಿದ್ರೆ ಮೊನ್ನೆ ನಾಗಮಂಗಲದಲ್ಲಿ, ಅದು ಶಿವಮೊಗ್ಗದ ಗಾಂಧಿ ಬಜಾರಿನ ಹಿಂಭಾಗದ ಒಂದು ರಸ್ತೆಯಲ್ಲಿದೆ,
ಹ್ಮ್ ಹ್ಮ್ ಹ್ಮ್
ಎಲ್ಲ ಮನೆಗಳಲ್ಲಿದೆ. ಅವತ್ತು ನುಗ್ಗಿ ಹೋದಂಥ ಸಂದರ್ಭದೊಳಗಡೆ ಮುಸಲ್ಮಾನರು ದೊಡ್ಡ ದಂಗೆಯನ್ನು ಶುರು ಮಾಡಿದ್ರು. ಅವತ್ತಿನ ದಿವಸ ಪೊಲೀಸ್ ರಕ್ಷಣಾ ಇಲಾಖೆ ವ್ಯವಸ್ಥಿತ ಜವಾಬ್ದಾರಿ ನಡ್ಕೊಂಡ್ರು. ಆದರೆ ಅಲ್ಲಿ ಹೋದಾಗ ಅವ್ರ ಮೇಲೆ ತಲವಾರುಗಳು ತೋರಿಸಿದ್ದು. ಅಕಸ್ಮಾತ್ ಅವತ್ತಿನ ರಕ್ಷಣಾ ಇಲಾಖೆಯವರು ಯೋಚನೆ ಮಾಡಿ, ಅವತ್ತಿನ S P D Y S P ಯೋಚನೆ ಮಾಡಿ ಅವತ್ತಿನ ದಿವಸ ಶೂಟ್ ಅಟ್ ಸೈಟ್ ಆರ್ಡರ್ ಕೊಡದೆ ಹೋಗಿದ್ರೆ
ಹ್ಮ್ ಹ್ಮ್
ಅವತ್ತು ಇವ್ರು ಯಾರು ಅಧಿಕಾರಕ್ಕೆ ವಾಪಸ್ ಬರದಿರೋ ಸ್ಥಿತಿ ಶಿವಮೊಗ್ಗದಲ್ಲಿತ್ತು.
ಹ್ಮ್
ನಡೆದಿರೋ ಘಟನೆಗಳು ನಾಗಮಂಗಲದಲ್ಲಿ ಇವತ್ತು ಶುರು ಆಗಿದೆ. ಹೇಗೆ ಬಂತು ಹಾಗಾದ್ರೆ ಕೇಳಬೇಕಲ್ಲ. ಅಷ್ಟೊಂದು ಕಲ್ಲುಗಳು ಎಲ್ಲಿಂದ ಬರುತ್ತೆ? ಅಲ್ಲಿ ತಲವಾರುಗಳು ಹೇಗೆ ಬರುತ್ತೆ? ಒಬ್ಬ ಪೊಲೀಸ್ ಇಟ್ಕೊಂಡು ಹೋಗ್ತಾನೆ ತಲವಾರನ್ನ, ಅವರೊಂದು ವಶಪಡಿಸ್ಕೊಂಡು. ಪೆಟ್ರೋಲ್ ಬಾಂಬ್ ಎಲ್ಲಿಂದ ಬಂತು? ಅದಕ್ಕೆ ಹೇಳಿದೆ ನಾನು, ನಾನು ನಾಗಮಂಗಲದ ಉದಾಹರಣೆ ಕೊಡಲಿಲ್ಲ, ಬದಲಾಗಿ ಬಾಂಗ್ಲಾದಲ್ಲಾಗಿದ್ದೇನು ಅಂತ ಹೇಳಿದೆ ನಾನು.
ಬ
ಅದರ ಪರಿಣಾಮ ನಾವು ಫೇಸ್ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಕಣ್ಣು ದೃಶ್ಯಗಳನ್ನು ಇಲ್ಲೇ ನೋಡ್ತಾ ಇದ್ದೇವೆ. ಅಲ್ಲಿ ಇಲ್ಲಿ ನಾವು ಬಹುಸಂಖ್ಯಾತರಾದ್ರೂ ಇಲ್ಲಿ ಪರಿಸ್ಥಿತಿ ಚಿಂತಾಜನಕ. ಅಲ್ಲಿ ಅಲ್ಪಸಂಖ್ಯಾತರು ಹಿಂದೂಗಳಾಗಿರೋದ್ರಿಂದ ಅಲ್ಲಿ ಚಿಂತಾಜನಕ. ಹಾಗಾದ್ರೆ ಏನು ಕತೆ? ಇದನ್ನ ಯಾರು ನೋಡಬೇಕು? ಬರೀ ಸರ್ಕಾರಗಳಿಂದ ಇದೆಲ್ಲ ಮಾಡಕ್ಕೆ ಸಾಧ್ಯನಾ ನಿಯಂತ್ರಣ ಮಾಡಲಿಕ್ಕೆ? ಹಿಂದೂ ಸಮಾಜ ಎದ್ದು ನಿಲ್ಲಬೇಕಾಗತ್ತೆ, ನಿಲ್ಲತ್ತೆ.
ಹ್ಮ್ ಹ್ಮ್
ತನ್ನ ಸಂರಕ್ಷಣೆನ ಹಿಂದೂ ಸಂರಕ್ಷಣೆಯನ್ನು ಮಾಡ್ಕೊಳ್ಳುತ್ತೆ. ಹಾಗಾಗಿ ಸರ್ಕಾರಗಳ ಮಾನಸಿಕತೆ ಬದಲಾವಣೆ ಮಾಡ್ಕೊಳ್ಳದೆ ಹೋದರೆ ಇದು ಹಿಂದೂ ರಾಷ್ಟ್ರ, ಹಿಂದೂ ಸಮಾಜದನ್ನ ಕಾಪಾಡಬೇಕು ಅನ್ನೋದನ್ನ ಉದಾತ್ತ ಧ್ಯೇಯವನ್ನು ಹೊಂದದೆ ಹೋದರೆ ಮುಂದಿನ ದಿನಗಳಲ್ಲಿ ಬೇರೆ ಪರಿಸ್ಥಿತಿಗಳನ್ನ ಫೇಸ್ ಮಾಡಬೇಕಾಗತ್ತೆ ಸರ್ಕಾರಗಳು.
ಭಾವುಕರಾಗ್ಬಿಡ್ತಾರಲ್ವ ಸರ್ ಎಂಥವ್ರು
ಅಂತ ಹೊಟ್ಟೆ ಉರಿಯುತ್ತೆ ಸರ್. ಹೇಳಿದ್ನಲ್ಲ, ಪೇಪರಲ್ಲಿ ಬಂದಿದ್ದು ಒಂದು ಇನ್ಸಿಡೆಂಟ್, ರೆಕಾರ್ಡ್ ಮಾಡ್ತಾರೆ ಬಿಡ್ತಾರೆ, ಪಬ್ಲಿಷ್ ಮಾಡಬೇಕೋ ಬೇಡ ಯೋಚನೆ ಮಾಡಿ.
ಹ್ಮ್
ಪೇಪರಲ್ಲಿ ಒಂದು ಬಂದಿದ್ದು, ಯಾರೋ ಎಲ್ಲೋ ಬೈದರು ಅಂತೇಳಿ ಬೈಗಂಬರಿಗೆ ಸರ್ಕಲಲ್ಲಿ ಗಲಾಟೆ ಮಾಡಿದ್ರು.
ಹ್ಮ್ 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 ಹ್ಮ್.
ಹೋಗ್ತಾ ಎಲ್ಲರಿಗೂ ಹೊಡ್ಕೊಂಡು ಹೋದ್ರು, ಎಲ್ಲ ಅಂಗಡಿಗಳು ಲೂಟಿ ಮಾಡಿದ್ರು, ಹೊಡೆದ್ರು, ಎಲ್ಲ ಮಾಡಿದ್ರು. ಅದನ್ನ ಎರಡ್ ಸಾವಿರದ ಹತ್ತರಲ್ಲಿ ಆದ್ರೆ ಹೊಡೆದ್ರು, ಮಾಡಿದ್ರು, ಹೆಣ್ಮಕ್ಳ ಮೇಲೆ ಹಲ್ಲೆ ಮಾಡಿದ್ರು, ಎಲ್ಲ ನಡೀತವಾಗ.
ಹ್ಮ್
ನಡೆದಾಗ ತಹಬಂದಿಗೆ ತರಬೇಕು ಅಂತ ಡಿಪಾರ್ಟ್ಮೆಂಟ್ ಎಂಟರ್ ಆದ್ರೆ ಪರಿಸ್ಥಿತಿ ವ್ಯತ್ಯಾಸ.
ಹ್ಮ್ ಹ್ಮ್
ಅವತ್ತು ಬಂತು, ಸಿಟ್ಟು ಬರುತ್ತೆ, ಬೇಜಾರಾಗತ್ತೆ ಒಂದೇ ಸರಿ ನಮಗೆ. ಮಾನವ ಹಕ್ಕು ಯಾವಾಗ ಅವತ್ತು ಬಂತು. ಯಾಕೆ ಅಂತ ಹೇಳಿದ್ರೆ ಶೂಟೆಡ್ ಸೈಟ್ ಆರ್ಡರ್ ಆಗಿತ್ತಲ್ಲ, ಆರ್ಡರ್ ಆಗಿದ್ದು ಮೀನ್ಸ್ ರಕ್ಷಣೆಗೋಸ್ಕರ ಅವ್ರು ಮಾಡ್ಕೊಂಡಿದ್ದು ಅದನ್ನ. ಆರ್ಡರ್ ಕೊಟ್ಟರು ಬಿಟ್ಟು ಸೆಕೆಂಡರಿ ಅವರೇ ಜೊತೆಗಿದ್ರು. ಅವ್ರು ವಾಪಸ್ ಬರಬೇಕು ಅಂದ್ರೆ ಅವ್ರು ಆ ಕೆಲಸ ಮಾಡೇ ಬರಬೇಕಾಗಿದ್ದು. ಹಾಗಾಗಿ ಅವತ್ತು ಇವತ್ತಿನ ದಿವಸ ನಮ್ಮ ರಕ್ಷಣಾಧಿಕಾರಿಗಳು ಉಳ್ಕೊಂಡಿದ್ದಾರೆ, ಸರ್ಕಾರಿ ಇನ್ಸ್ಪೆಕ್ಟರ್ ಉಳಿದಾರೆ, ಡಿ ವೈ ಎಸ್ ಉಳಿದಿದ್ದಾರೆ ಅಂತ ಹೇಳಿದ್ರೆ ಶ್ರೀನಿವಾಸ್ ಅಂತೇಳಿ ಒಬ್ಬ ಸರ್ಕಾರಿ ಇನ್ಸ್ಪೆಕ್ಟರ್ ಇವತ್ತು ನೆನ್ಪು ಮಾಡ್ಕೋಬೇಕು ಡಿಪಾರ್ಟ್ಮೆಂಟ್. ಯೋಚನೆ ಮಾಡಿ ಹೊಡಿದೇ ಹೋಗಿದ್ರೆ ಇವ್ರು ಯಾರು ವಾಪಸ್ ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇಡೀ ನಾವೆಲ್ಲ ಇದ್ವಿ, ನಾವು ಯಾರು ವಾಪಸ್ ಬರ್ತಿರ್ಲಿಲ್ಲ, ನಿಮ್ಮ ಜೊತೆ ಕೂತ್ಕೊಳ್ಳೋಕೆ ಅವಕಾಶ ಇರಲಿಲ್ಲ.
ಹ್ಮ್ ಹ್ಮ್
ನಾವು ಅವ್ರ ಜೊತೆನೇ ಇದ್ದವರು, ನಾವು ಗಿರೀಶ್ ಪಟೇಲ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಪರಿಸ್ಥಿತಿ. ಬಹಳಷ್ಟು ಜನ ಮನೆ ಮಠ ಕಳ್ಕೊಂಡಿದ್ದಾರೆ ಈ ಕಾರಣಕ್ಕೋಸ್ಕರ.
ಮನೆ ಮಠಗಳು.
ಹೌದು, ಏನು ಸರ್ ಇಲ್ಲಿ ದುಡ್ಡಲ್ಲ ಅವ್ರ ಹತ್ರ ಇದ್ದಿದ್ದು, ಸಮಯ, ಮಾನಸಿಕತೆ ಕೊಟ್ಟರು, ಎಲ್ಲ ಹೋದ್ರು, ಜೀವ ಕೊಟ್ಟರು, ಹಣ ಕೊಟ್ಟರು, ಎಲ್ಲದು.
ಹ್ಮ್ ಹ್ಮ್ ಹ್ಮ್
ಇದು ಶಿವಮೊಗ್ಗದ ಹೆಮ್ಮೆ ಇತಿಹಾಸ ಇದು. ಈ ಮನೆಯಲ್ಲಿರುವಂತ ಈ ಈ ಮನೇಲಿ ಕೂತಿದ್ವಿ, ಇದು ಜನಸಂಘದ ಕಾಲದಲ್ಲಿ ಇದ್ದಂತ ನಮ್ಮ ಸಂಘದ ಹಿರಿಯರ ಮನೆ ಇದು.
ಹಾ ಹಾ ಹೆಸರು ಸರ್ ಅವರು?
ಅದು ಅನಂತ ಪದ್ಮನಾಭ ಭಟ್ ಅಂತೇಳಿ, ಎ ಪಿ ಭಟ್ರು ಅಂತ ಕರಿತೀವಿ ಅವರನ್ನ.
ಹಾ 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 ಹಾ
ಇದೇ ಮನೆ ಸಾಕ್ಷಿ ನಮಗೆ, ಈ ಕಾರ್ಯಗಳಿಗೆ ಶಕ್ತಿ ಕೊಟ್ಟಂತ ಮನೆ ಇದು. ಯಾಕೆ ಬ್ರಿಟಿಷರ ಬಗ್ಗೆ ಅಷ್ಟಿಟ್ಟು ನಮಗೆ ಅಂದ್ರೆ ಆ ಕಾರಣಕ್ಕೋಸ್ಕರ.
ಹ್ಮ್ ಹ್ಮ್
ಅವ್ರ ಮನುಷ್ಯತ್ವ ಮೆರಿಲೇ ಇಲ್ಲ ಶಿವ ನಮ್ಮ ದೇಶದಲ್ಲಿ.
ಹ್ಮ್
ಸ್ವತಂತ್ರ ಹೋರಾಟಗಾರರ ಬಗ್ಗೆ ಹೇಳೋದಲ್ಲ, ಕರಿನೀರಿನ ಶಿಕ್ಷೆ ಸಾವರ್ಕರಿಗೆ ಎರಡು ಬಾರಿ ಜೀವಾವಧಿ ಶಿಕ್ಷೆ ಕೊಟ್ಟಿರುವಂತ ದೇಶ ಯಾವ್ದಾರು ಇದ್ರೆ ಒಬ್ಬ ವ್ಯಕ್ತಿಗೆ ಅದು ಸಾವರ್ಕರಿಗೆ ಮಾತ್ರ, ಅದು ಭಾರತದಲ್ಲಿ ಮಾತ್ರ.
ಹಾ
ಇನ್ಯಾವ ದೇಶದಲ್ಲೂ ಎರಡು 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 ಜೀವಾವಧಿ ಶಿಕ್ಷೆ, ಕರಿನೀರಿನ ಶಿಕ್ಷೆ ಯಾರಿಗೂ ಸಿಗಲೇ ಇಲ್ಲ. ಅಂದ್ರೆ ಇವರ ಇವರ ಪ್ರಖರತೆ ಬಗ್ಗೆ, ಅವರ ನೇತೃತ್ವದ ಬಗ್ಗೆ ಎಷ್ಟು ಭಯ ಇತ್ತು ಅವರಿಗೆ ಅಂತ.
ತುಂಬಾ ಜನಕ್ಕೆ ಕರಿನೀರಿನ ಶಿಕ್ಷೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ.
ಕರಿನೀರಿನ ಶಿಕ್ಷೆ ಯಾರಿಗೂ ಕಲ್ಪನೆ ಮಾಡ್ಕೊಳಕ್ಕೆ ಆಗಲ್ಲ.
ಹಾ ಹಾ
ಸೆಲ್ಯುಲಾರ್ ಜೈಲಿಗೆ ಅಲ್ಲಿ ಹೋದ್ರೆ ಇವತ್ತಿನ ದಿವಸ ಅವತ್ತು ಅದನ್ನ ಅದು ಅದು ಇವತ್ತು ಆ ಕತೆ ಹೇಳತ್ತದ.
ಹಾ ಹಾ ಹ್ಮ್
ಹೀಗೆ ಹೇಳೋದಲ್ಲ, ಬ್ರಿಟಿಷರು ಮಾಡಬಾರದಂತ ಸಂಗತಿಗಳನ್ನ ಮಾಡಿದ್ರು. ಯಾಕೆ ಅಂದ್ರೆ ನಾವು ಮೈಮರೆತ ಫಲ,
ಹ್ಮ್ ಹ್ಮ್
ಮೈಮರವಿನ ಫಲ ಘೋರ ಭೀಕರ ಅಂತ ಏನು ಹೇಳಪ್ಪ ಒಬ್ಬ ಕವಿ ಹೇಳ್ತಾನೆ, ಅದ್ರ ಪರಿಣಾಮ ನಾವು ಫೇಸ್ ಮಾಡ್ತೇವೆ. ಮರೆತ್ರೆ ಮತ್ತೆ ಅದೇ ಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ಮರಿಬಾರ್ದು.
Okay sir, thank you.
ಒಂದು ಒಳ್ಳೆಯ ವಿಚಾರವನ್ನ ಇಟ್ಕೊಂಡು ನಮ್ಮ ಹಿಂದೂ ಕೇಸರಿ ಅಲಂಕಾರ ಸಮಿತಿಯಿಂದ ಈ ರೀತಿಯ ಕಾರ್ಯಕ್ರಮ ಮಾಡ್ತಿದೆ. ಇದು ಶಿವಪ್ಪ ನಾಯಕ ಪ್ರತಿಮೆ ಇರುವಂತಹ ವೃತ್ತ. ಇದು ಗಾಂಧಿ ಬಜಾರ್ ಮುಖ್ಯ ಮಹಾದ್ವಾರ, ಅತ್ಯಂತ ಪ್ರತಿಷ್ಠಿತವಾಗಿರುವಂತಹ ಸರ್ಕಲ್ ಇದು.